Iron deficiency, symptoms of iron deficiency ಅಂತ ಹೇಳಿದರೆ ರೋಗ ಲಕ್ಷಣಗಳು. ವೀಕ್ನೆಸ್ ಅಂತ ಹೇಳಿದರೆ ದೌರ್ಬಲ್ಯತೆ, ಆಯಾಸ ಆಗುವಂಥದ್ದು, ಚರ್ಮ ತೆಳು ಆಗುವಂಥದ್ದು, ಹಾಗೆ ತಲೆ ತಿರುಗುವಿಕೆ, ಹಾಗೆಯೇ anemia ಅಂತ ಹೇಳಿದರೆ ರಕ್ತಹೀನತೆ. ಇದಕ್ಕೆ ಮೇನ್ ಟೂ ರೀಸನ್ಸ್ ಅಂತ ಹೇಳಿದರೆ, ಫಸ್ಟ್ ಒನ್, ನಾವು ತಗೊಳ್ತಾ ಇರುವಂತಹ ಆಹಾರದಲ್ಲಿ iron ಕಂಟೆಂಟ್ ಕಡಿಮೆ ಇರೋದು. ಸೆಕೆಂಡ್ ಒನ್, ನಮ್ಮ ಬಾಡಿ ಐರನನ್ನು ಕಡಿಮೆ ಅಬ್ಸರ್ವ್ ಮಾಡುವಂಥದ್ದು. ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ, ನಮ್ಮ ಆಹಾರದಲ್ಲಿ iron ಎನ್ಹ್ಯಾನ್ಸರನ್ನು ಇನ್ಕ್ಲೂಡ್ ಮಾಡುವಂಥದ್ದು. ಎಸ್, iron ಎನ್ಹ್ಯಾನ್ಸರ್ ಅಂತ ಹೇಳಿದರೆ ಯಾವ food? Vitamin C rich food like lemon, amla, ಹಾಗೆಯೇ ಟೊಮೆಟೊ. ಅವಾಯ್ಡ್ iron ಇನ್ಹಿಬಿಟರ್ ಯಾವ್ದ್ಯಾವುದು? S, tea and coffee. ನಾವು ಮೀಲ್ಸ್ ಜೊತೆಗೆ ಟೀ ಮತ್ತು ಕಾಫಿನ ತಗೊಳ್ತಾ ಇದ್ದರೆ ಅದು ನಮ್ಮ ಬಾಡಿಯಲ್ಲಿ iron ಅಬ್ಸಾರ್ಪ್ಷನನ್ನು ಕಡಿಮೆ ಮಾಡುತ್ತೆ. ಸೊ ಟೀ ಕಾಫಿನ ನಾವು ಮೀಲ್ಸ್ ಜೊತೆ ತಗೋಬಾರ್ದು. Too much calcium, yes, like example milk. ಯಾವ ಯಾವ ಫುಡ್ ನಮಗೆ ಐರನನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕೊಡುತ್ತೆ? ಕಾಳುಗಳಲ್ಲಿ ರೆಡ್ ಕಿಡ್ನಿ ಬೀನ್ಸ್, ಹಾಗೆಯೇ ಕಡಲೆಕಾಳು, ಹಾಗೆಯೇ ಕಾಬೂರ್ ಕಡಲೆ ಅಂತ ಹೇಳಿ ನಾವು ನೋಡ್ತೀವಲ್ವಾ, ಇವುಗಳಲ್ಲಿ iron ಅಂಶ ಜಾಸ್ತಿ ಇರುತ್ತೆ. ಎಕ್ಸಲೆಂಟ್ ಸೋರ್ಸ್ ಆಫ್ iron ಅಂತ ಹೇಳಿ ಯಾವುದಕ್ಕೆ ಹೇಳ್ತಾರೆ ಗೊತ್ತಾ? ನಾವು ತಿನ್ನುವಂತಹ ಬನಾನಾ ಇದೆಯಲ್ಲ, ಅದರ ಫ್ಲವರ್. ಎಸ್, ಬನಾನಾ ಫ್ಲವರಲ್ಲಿ ಹೆಚ್ಚಿನ ಅಂಶ iron ಇರುತ್ತೆ. ಬೀಟ್ರೋಟ್, ಬೀಟ್ರೋಟ್ನಲ್ಲಿ ಫೋಲಿಕ್ ಆ್ಯಸಿಡ್ ಹಾಗೆಯೇ ವಿಟಮಿನ್ ಸಿ ಅಂತ ಅಂಶಗಳಿರೋದ್ರಿಂದ ಇದು anemia ವನ್ನು ಕಡಿಮೆ ಮಾಡುತ್ತೆ. Green leafy vegetables more in ಪಾಲಕ್ ಸೊಪ್ಪು, ಕೆಸಿನ ಸೊಪ್ಪು, ಹಾಗೆಯೇ ಮೆಂತ್ಯ ಸೊಪ್ಪು. ರಾಗಿಯಲ್ಲಿ ಕೂಡ iron ಅಂಶ ಜಾಸ್ತಿ ಇರುತ್ತೆ. ಆ್ಯಂಡ್ ಜಜರಿ ಅಂತ ಹೇಳಿದರೆ ಬೆಲ್ಲದಲ್ಲಿ iron ಕಂಟೆಂಟ್ ಜಾಸ್ತಿ ಇರುತ್ತೆ.